ಹಲೋ, ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕಟ್ಟಡ ಕಾರ್ಮಿಕರ ಅಧ್ಯಕ್ಷರಾಗಿರುವಂತಹ ಡಿ ಸುಬ್ರಹ್ಮಣ್ಯ ಸರ್ ಅವರೇ, ಹಾಗೆ ಕಾರ್ಯದರ್ಶಿಗಳಾಗಿರುವಂತಹ ಕೃಷ್ಣಮೂರ್ತಿಯವರೇ, ಸಂಚಾಲಕರಾದಂತಹ ನಾಗಮ್ಮ ಅವರೇ, ಮತ್ತು ಗೌರವಾಧ್ಯಕ್ಷರಾದ ಎಂ ಬಾಬು ಅವರೇ, ಉಪಾಧ್ಯಕ್ಷರ ರಾಜಣ್ಣ ಅವರೇ, ಸಹ ಕಾರ್ಯದರ್ಶಿ ಬಿ ವೆಂಕಟಪ್ಪ ಅವರೇ, ಬಿ ಶಂಕರ್ ಅವರೇ, ಸಂಚಾಲಕರ ನಾಗಮ್ಮ ಅವರೇ, ಮತ್ತೆಲ್ಲ ಹಾಗೆ ಹಾಗೆ ವಕೀಲರಾದಂತಹ ಕೆ ನಾಗರಾಜ್ ಅವರೇ, ಹಾಗೆ ಸಿ ಸುಬ್ರಹ್ಮಣ್ಯ ಅವರೇ, ಹಾಗೂ ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಿದಂತಹ ಅಂಬುಜಾ ಮತ್ತು ತಂಡದವರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಕಟ್ಟಡ ಕಾರ್ಮಿಕರೇ ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಮಾನ್ಯರೇ, ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂದಾಗ ಏನು ಕಾರ್ಮಿಕ ಅಂದಾಗ ಶ್ರಮಿಕರು, ಅನ್ನ ನೀಡುವಂತಹ ಶ್ರಮಿಕರು ನೀವೆಲ್ಲ ಕಾರ್ಮಿಕರು ಅಂದ್ರೆ. ಇಂತಹ ಕಾರ್ಯಕ್ರಮಗಳಿಗೆ ಸಮಾಜ ಕೈ ಜೋಡಿಸಬೇಕಾಗಿತ್ತು. ಸಮಾಜದಲ್ಲಿರುವ ಎಲ್ಲ ತಾಲೂಕು ಆಡಳಿತ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ. ವಿಶೇಷವಾಗಿ ಕಾರ್ಮಿಕ ಇಲಾಖೆಯವರು ಮುಂದಿನ ದಿನಗಳಲ್ಲಿ ನೀವು ಕೂಡ ಅವರ ಸಹಯೋಗವನ್ನು ಪಡೆಯಬೇಕು. ಅವರ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಇನ್ನೂ ಸ್ವಲ್ಪ ಅಪ್ಡೇಟ್ ಆಗುತ್ತೆ. ನಿಜವಾದ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡುವಾಗ ಆ ಇಲಾಖೆಯಲ್ಲಿ ದೊರೀತಾ ಇರುವ ಎಲ್ಲಾ ಸವಲತ್ತುಗಳನ್ನು ನೀವು ಪಡೀಬೇಕು. ಏನೇನು ಸವಲತ್ತುಗಳೇ, ಫಲಾನುಭವಿಗಳಿಗೆ ಏನಾದರೂ ಸಲಕರಣೆಗಳು ಹಂಚೋದು ಅಂತ ಕಾರ್ಯಕ್ರಮಗಳು ಇದ್ದಾಗ ಅವರೆಲ್ಲ ಕರೆಸಿ ಆ ಸಲಕರಣೆ ಹಂಚುವ ಕಾರ್ಯಕ್ರಮಗಳು ಎಲ್ಲ ಜಿಲ್ಲಾ ಹಂತದಲ್ಲೆಲ್ಲ ಮಾಡ್ತಾರೆ. ಅದನ್ನು ಕೂಡ ತಾಲೂಕು ಹಂತಕ್ಕೆ ಬರಬೇಕು. ಆ ರೀತಿಯ ವಿನೂತನವಾಗಿ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಆಯೋಜಿಸಿಕೊಳ್ಳುವಂತೆ. ಏನು ಕಾರ್ಮಿಕರು ಕಾರ್ಮಿಕರಾಗಿ ಉಳಿಬೇಕೇ? ಯಾವಾಗಲೂ ಕೂಡ ನೀವು ಕಾರ್ಮಿಕರಾಗಿದ್ದೀರಿ, ನಿಮ್ಮ ಮಕ್ಕಳನ್ನು ಅಪ್ಡೇಟ್ ಮಾಡ್ಕೋಬೇಕು. ಮುಖ್ಯವಾಗಿ ನಿಮ್ಮ ಮಕ್ಕಳನ್ನು ಬಾಲ ಕಾರ್ಮಿಕರು ಅಂತ ಬಾಲ ಕಾರ್ಮಿಕರಾಗಿ ದುಡಿಸ್ಕೋಬಾರದು. ನೀವೇಗೋ ಕಾರ್ಮಿಕರಾಗಿದ್ದೀರಿ, ಆದರೆ 14 ವರ್ಷದ ಒಳಗೆ, 18 ವರ್ಷದ ಒಳಗೆ ಮಕ್ಕಳನ್ನು ಯಾವತ್ತು ಕೂಡ ನೀವು ನಿಮ್ಮ ಜೊತೆಯಲ್ಲಿ ಕೆಲಸಕ್ಕೆ ಕರ್ಕೊಂಡು ಹೋಗಬಾರ್ದು. ನೀವು ಮಾಡಬೇಕಾದ ಮುಖ್ಯವಾದ ಕರ್ತವ್ಯ ಏನಂದ್ರೆ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸೋದು. ನೀವು ಒಳ್ಳೆಯ ಶಿಕ್ಷಣವನ್ನು ನೀವು ಕಷ್ಟಪಟ್ಟು, ಏನೇ ಕಷ್ಟಪಡಿ, ಏನ್ ಮಾಡೋಕ್ಕೂ ಆಗಲ್ಲ, ನೀವು ಕಷ್ಟ ಪಡಲೇಬೇಕು. ನೀವು ಕಷ್ಟಪಟ್ಟಾದ್ರೂ ನಿಮ್ಮ ಮಕ್ಕಳು ಒಳ್ಳೆ ಅಪ್ಡೇಟ್ ಮಾಡ್ಕೊಡಿ. ಆವಾಗ ನೀವು ನಿಮ್ಮ ಜೀವನ ಬದಲಾಗ್ತದೆ. ನಿಮ್ಮ ಜೀವನ ಬದಲಾಗ್ಬೇಕು. ಯಾವಾಗ್ಲೂ ಕಾರ್ಮಿಕರಾಗಿ ಉಳಿಬಾರ್ದು. ನಿಮ್ಮ ಜನರೇಷನ್ ಹೋಗ್ತಾ ಹೋಗ್ತಾ ಅಪ್ಡೇಟ್ ಆಗ್ಬೇಕು. ಆವಾಗ ಸಮಾಜ ಸುಧಾರಣೆ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಸ್ಟ್ ಪ್ರಾರಂಭ ಮಾಡಿದ್ದು ಕಾರ್ಮಿಕ ಪಕ್ಷ, ಕಾರ್ಮಿಕರ ಪಕ್ಷ. ಕಾರ್ಮಿಕರಿಗೆ 18 ಗಂಟೆ, 12 ಗಂಟೆ, 13 ಗಂಟೆ ಸಿಕ್ಕಾಪಟ್ಟೆ ದುಡಿಸ್ಕೊಳ್ತಾ ಇದ್ರು. ಅವರು ಕಾರ್ಮಿಕ ಪಕ್ಷ ಸ್ಥಾಪನೆ ಮಾಡಿದ ಮೇಲೆ, ಅವರು ಸಂಸದರಾಗಿ ಬಂದ ಮೇಲೆ ಮೊದಲು ಮಾಡಿದ ಕೆಲಸ ಏನ್ ಗೊತ್ತಾ? ಅವರ ಕಾರ್ಯ ನಿಮ್ಮ ಕೆಲಸದ ಅವಧಿ 8 ಗಂಟೆಗೆ ಇಳಿಸಿದ್ರು. 8 ಗಂಟೆಗೆ ಇಳಿಸಿದ್ರು. ನೀವೆಲ್ಲೂ ಕೂಡ ಒಂದು ಚಪ್ಪಾಳೆಯೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವಾಗ ನೆನ್ಕೋಬೇಕಾಗುತ್ತೆ. ನಿಮ್ಮ ಕಾರ್ಮಿಕರು ಏನೇ ಕೆಲಸ ಮಾಡಿದ್ರು, ಕಾರ್ಮಿಕರಂದ್ರೆ ಬರೀ ಕಟ್ಟಡ ಕಾರ್ಮಿಕರೇ ಅಂತಲ್ಲ, ಎಲ್ಲ ಡಿ ಗ್ರೂಪ್, ಡಿ ದರ್ಜೆ ನೌಕರೆಲ್ಲ ಕಾರ್ಮಿಕರೇ. ಎಲ್ಲ ಆಫೀಸುಗಳಲ್ಲಿ ದುಡಿತಾ ಇರೋರು, ಬಹಳ ಕೆಳದರ್ಜೆಯಲ್ಲಿರೋದು ಎಲ್ಲ ಕಾರ್ಮಿಕರೇ. ಪರ್ಮನೆಂಟ್ ಆಗಿ ಸಂಬಳ ಇಲ್ಲದೆ ಔಟ್ಸೋರ್ಸ್ ಅಂದ್ರೆ ಗುತ್ತಿಗೆ ತಗೊಂಡಿರ್ತಾರೆ, ಅವರೆಲ್ಲ ಕಾರ್ಮಿಕರೇ. ಇವನ್ನೆಲ್ಲ ನೀವು ಒಗ್ಗೂಡಿಸ್ಕೋಬೇಕಾಗಿದೆ. ನಿಮ್ಮ ಎಲ್ಲ ಸವಲತ್ತುಗಳು ಬೇಕು ಅಂದಾಗ ನೀವೆಲ್ಲ ಒಗ್ಗಟ್ಟಾಗಿ, ಬಹಳ ಒಗ್ಗಟ್ಟಾಗಿ ವರ್ತಿಸಿದ್ರೆ ನೀವು ಅಪ್ಡೇಟ್ ಆಗ್ಬೋದು. ಏನು ಕಾರ್ಯ ಸಮಾಜದಿಂದ ಏನೇನು ಸಿಗಬೇಕೋ ನಿಮ್ಗೆ, ಸರ್ಕಾರದ ಏನೇನು ಸಿಗಬೇಕೋ ಎಲ್ಲವನ್ನೂ ಕೂಡ ನೀವು ಪಡ್ಕೋಬಹುದು. ನಿಮ್ಮಲ್ಲಿ ಯಾವ ಒಗ್ಗಟ್ಟಿನ ಕೊರತೆ ಇರುತ್ತೋ, ಒಗ್ಗಟ್ಟಿನ ಕೊರತೆ ಯಾವಾಗಿರುತ್ತೋ ಅವಾಗ ಏನು ಕೂಡ ಪಡೆಯಕ್ಕಾಗಲ್ಲ. ಫಸ್ಟ್ ನೀವು ಒಗ್ಗಟ್ಟಾಗ್ಬೇಕು, ಒಗ್ಗೂಡಿಸಬೇಕು, ಯಾರು ಒಬ್ಬರ ನಾಯಕತ್ವದಲ್ಲಿ ನಡೀಬೇಕು. ಇತ್ತೀಚೆಗೆ ಆಗ್ತಾ ಇರೋದು ಏನಂದ್ರೆ, ಒಬ್ಬರು ಯಾರೋ ಇನ್ನೂ ಸ್ವಲ್ಪ ಮುಂದೆ ಲೀಡರ್ ಆಗಿದಂದ್ರೆ ಅವ್ರ ಮೇಲೆ ನಂಬಿಕೆ ಕಳ್ಕೊಂಡ್ಬಿಡ್ತೀವಿ. ಯಾರನ್ನಾದ್ರೂ ಒಬ್ರು ನಂಬಬೇಕು ನಾವು. ನಾಯಕತ್ವ ಅಂದ್ಮೇಲೆ ಅವ್ರು ಒಂದು ನಂಬಬೇಕಾಗುತ್ತದೆ. ಒಂದು ಟೀಮ್ ವರ್ಕ್ ಮಾಡ್ಕೊಂಡು, ಒಂದು ಸಂಘ ಬಲವಾಗಿ ಮಾಡ್ಕೊಂಡು ಅವರ ನಡೆದಿದೆ ಆದ್ರೆ ಎಲ್ಲಾ ಸವಲತ್ತುಗಳನ್ನು ನೀವು ಪಡೆಯಬಹುದು. ಪಡೆದು ನಿಮ್ಗೆ ಸಾಕಷ್ಟು ಸರ್ಕಾರದ ಸವಲತ್ತಿದೆ.
ಇಷ್ಟೇ ನಿಗದಿಯಾದಂತಹ ಕೂಲಿ ಕೊಡ್ಲೇಬೇಕು ಅಂತಿದೆ. ಆದ್ರೆ ಈ NREG work ಇವೆಲ್ಲ ಮಾಡ್ತಾ ಇದ್ದಾಗ ಹಳ್ಳಿ ಕಡೆ ನೋಡ್ಬೇಕು ಪಾಪ, ಆಕ್ಚುಲಿ ಕಾರ್ಮಿಕರಿಗೆ ಸಿಗಬೇಕು ಆ ಕೆಲಸ ಎಲ್ಲ. ಆದ್ರೆ ಅವರಿಂದ ಕಸಿದುಕೊಂಡು ದೊಡ್ಡ ದೊಡ್ಡ ಭೂಸ್ವಾಮಿಗಳು, ಕಾಂಟ್ರಾಕ್ಟರ್ಗಳು ಇವೆಲ್ಲ ಏನ್ ಮಾಡ್ತಾ ಇದಾರೆ, ಎಲ್ಲ JCBಗಳು ಎಲ್ಲ ಇಟ್ಕೊಂಡು ಅವರ ಕೆಲಸ ಎಲ್ಲ ಕಿತ್ಕೊಳ್ತಾ ಇದ್ದಾರೆ. ಇಷ್ಟು ದಿನ ಜಾಬ್ ನಿಮ್ಗೆ ಗ್ಯಾರಂಟಿಯಾಗಿ ಕೊಡ್ಬೇಕು. ಹಳ್ಳಿಗಳಲ್ಲಿ ಕೂಡ ಅಲೆದಾಡುವಂಗಿಲ್ಲ. ಕೇಂದ್ರ ಸರ್ಕಾರಗಳು ಇಷ್ಟು ಕೆಲಸ, ಇಷ್ಟು ದಿನಗಳ ಕೆಲಸ ಕೊಡ್ಲೇಬೇಕು, ಇಷ್ಟು ಅವ್ರಿಗೆ ಕೂಲಿ ಕೊಡ್ಲೇಬೇಕು ಎಲ್ಲ ಫಿಕ್ಸ್ ಮಾಡಿದೆ. ಆದ್ರೆ ಹಳ್ಳಿಗಳಲ್ಲಿ ನಡೀತಾ ಇರೋದು ಬರೀ JCBಗಳಾಗ್ಲಿ, ಬರೀ ಟ್ರಾಕ್ಟರ್ಗಳಾಗ್ಲಿ. ಅದು ಕೂಡ ನೀವು ಮುಂದಿನ ದಿನಗಳಲ್ಲಿ ಎಲ್ಲಾ ಪಂಚಾಯತ್ಗಳಲ್ಲಿ ಅರ್ಜಿ ಕೊಟ್ಟು ನೀವು ನಿಮ್ಮ ಕಾರ್ಮಿಕರಿಗೆ ಸಿಗಬೇಕಾದಂತ ಎಲ್ಲ ಸವಲತ್ತುಗಳನ್ನು ನೀವು ಪಡೀಬೇಕು. ಹಳ್ಳಿಗಳಲ್ಲಿ PDOಗೆ ನೀವು ಅರ್ಜಿ ಕೊಡಬೇಕು. ನಮ್ಮ ಮಾನವ ಸಂಪನ್ಮೂಲ ಕೆಲಸಗಳಿವೆ, ಇಷ್ಟು ಜನರು ಮಾಡುವಂತಹ ಕೆಲಸಗಳು ಇಷ್ಟಿದೆ, ಅವ್ರು ನಮ್ಗೆ ಕೊಡ್ಬೇಕು ಅಂತೇಳಿ ನೀವು ನೋಡಿದಾಗ ನೀವು ಹಣಕಾಸಿನಲ್ಲಿ ಮುಂದುವರಿತೀರಿ, ಹಣಕಾಸಿನಲ್ಲಿ ಮುಂದುವರಿತೀರಿ. ಯಾವಾಗ ಹಣಕಾಸಿನಲ್ಲಿ ಮುಂದುವರಿತೀರೋ ಆವಾಗ ನಿಮ್ಮ ಮಕ್ಕಳನ್ನು ನೀವು ಚೆನ್ನಾಗಿ ಓದಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗ್ತದೆ. ಒಬ್ಬ ಬಡವ ಬಡವನಾಗೆ ಉಳಿಬಾರ್ದು ಅನ್ನೋದು ನಮ್ಮ ಆಶಯ. ಯಾವಾಗಲೂ ದುಡ್ಕೊಂಡೇ ಇರಬಾರ್ದು. ನಿಮ್ಮ ಒಂದು ಜನರೇಷನ್ ಆದ್ಮೇಲೆ ಇನ್ನೊಂದು ಜನರೇಷನ್ ಅವರು ಸವಿದು ಸವಿದು ಮೂಳೆಗಳೆಲ್ಲ ಸವಿದು ಹೋಗ್ತಾ ಇದೆ ಪಾಪ ಕಾರ್ಮಿಕರಿಗೆ. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ಪ್ರತಿದಿನವೂ ಶಾಲೆ ಕಳಿಸಿ. ನಾನು ಒಬ್ಬ BEO ಆಗಿ ಹೇಳುವ ವಿಚಾರ ಏನಂದ್ರೆ, ನಿಮ್ಮ ಹಳ್ಳಿಯಲ್ಲೂ ಅಷ್ಟೇ ಶಾಲೆಗಳಲ್ಲಿ ಏನಾದ್ರು ಕೆಲಸ ಮಾಡದೇ ಇದ್ರೆ ನೀವು ಆರಾಮಾಗಿ ಅವರನ್ನು ಪ್ರಶ್ನೆ ಮಾಡಬಹುದು. ನಿಮಗಾಗಿ ಇರುವ ಶಾಲೆಗಳವೆಲ್ಲ ಪ್ರಶ್ನೆ ಮಾಡಿ ಅವರ ಮೇಲೆ ನಾವು ಕ್ರಮಗಳು ಕೂಡ ತಗೊಳ್ತೀವಿ ಬೇಕಾದ್ರೆ. ನಾನು ಈ MULBAGAL ತಾಲೂಕಿಗೆ ಬಂದಿರೋದು ಒಳ್ಳೆ ಚೆನ್ನಾಗಿ ಮಕ್ಕಳಿಗೆ ಪಾಠ ಮಾಡ್ಸಕ್ಕಷ್ಟೇ. ನನಗೆ ಇನ್ಯಾವುದು ಯಾವುದು ಬೇಕಾಗಿಲ್ಲ, ನನ್ನ ಯಾವುದೇ ಪ್ರಶಸ್ತಿ ಬೇಕಾಗಿಲ್ಲ. ಒಳ್ಳೆ ಪಾಠ ಮಾಡ್ಸೋಣ ಅಂತ ಬಂದಿದ್ದೀವಿ. ನಮ್ಮ ಅವಧಿಯಲ್ಲಿ ಒಳ್ಳೆ ಪಾಠ ಮಾಡ್ಸೋಣ ಅಂತ ಬಂದಿದ್ದೀವಿ. ನಮ್ಮ ಶಿಕ್ಷಕರು ಕೂಡ ಸ್ಪಂದಿಸ್ತಾ ಇದ್ದಾರೆ, ಸರ್ ನೀವು ಮಾಡ್ತಾ ಇರೋದು ಕರೆಕ್ಟ್ ಆಗಿದೆ, ನಮ್ಮ ಸ್ಕೂಲ್ ಅವರ್ಸ್ ಅಲ್ಲಿ ನಾವು ಪಾಠ ಮಾಡ್ಕೊಳ್ತೀವಿ ಸರ್ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ಅತ್ಯಂತ ಸಂತೋಷವಾದ ವಿಚಾರ ನನಗೇನಂದ್ರೆ ಒಳ್ಳೆಯ ಪಾಠ ಮಾಡ್ಸೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೋಸ್ಕರ ಯಾಕಂದ್ರೆ ಯಾಕೆ ಮಾಡಿಸ್ತಾ ಇದ್ವಿ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಇನ್ನೂ ಬಡವರಾಗಿ ಉಳ್ಕೊಳ್ತಾ ಇದ್ದಾರೆ. ಆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಇಲ್ಲಿ ಮತ್ತೆ ನಿಮ್ ತರ ಕಾರ್ಮಿಕರಾಗ್ಬಿಡ್ತಾರೆ ಅಂತ ನಮಗೆ ಬಹಳ ವ್ಯಥೆ ಆಗ್ತದೆ. ಅದಕ್ಕೋಸ್ಕರ ಅವರ ಜೀವನ ಹಸನಾಗ್ಬೇಕು, ಆ ಮಕ್ಕಳು ಒಳ್ಳೆ ಆಗ್ಬೇಕು. ನಿಮ್ ಮಕ್ಕಳು ಕೂಡ ಇವಾಗ ಒಳ್ಳೆ ರೀತಿಯಲ್ಲಿ ಓದ್ತಾ ಇದ್ದಾರೆ ಕೆಲವರು. ಅವರನ್ನು ನೀವು ಪ್ರತಿದಿನಾನು ಬಹಳ ಪ್ರೀತಿ ವಿಶ್ವಾಸದಿಂದ ಕಾಣ್ಬೇಕು.
ಹಾಗೆ ಕೆಲವು ಕಾರ್ಮಿಕರಿಗೆ ಕೆಲವು ಚಟಗಳಿರುತ್ತೆ. ಫಸ್ಟ್ ಆ ಚಟಗಳನ್ನು ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಕೆಟ್ಟ ಚಟಗಳಿಗೆ ಬಲಿಯಾಗಬಾರ್ದು. ನೀವು ಕೆಟ್ಟ ಚಟಗಳಿಗೆ ಬಲಿಯಾದಾಗ ನಿಮ್ಮ ಮಕ್ಕಳು ಕೂಡ ಅದನ್ನು ಅನುಕರಣೆ ಮಾಡ್ತಾರೆ, ಅನುಕರಣೆ ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ನೀವು ಭಯ ಪಡ್ಬೇಕು. ನಮ್ಮ ಮಕ್ಕಳನ್ನು ನಾವು ಚೆನ್ನಾಗಿ ಮಾಡ್ಕೋಬೇಕು, ಚೆನ್ನಾಗಿ ಉದ್ಧಾರ ಮಾಡ್ಕೋಬೇಕು, ಅವರನ್ನು ನಾವು ಪ್ರತಿ ರೀತಿಯಲ್ಲೂ ಕೂಡ ಚೆನ್ನಾಗಿ ಬೆಳೆಸ್ಬೇಕು. ನಾನು ನನ್ನ ಜೀವನ ಅವ್ರಿಗೆ ಬರಬಾರ್ದು, ಅವ್ರ ಇದು ಬದಲಾಗಬೇಕು ಅಂತ ಕನಸು ಕಾಣ್ಬೇಕು ನೀವು. ಅವೆಲ್ಲ ಕನಸು ಕಾಣ್ಬೇಕಾದ್ರೆ ನೀವು ಒಳ್ಳೆಯವರಾಗಿರ್ಬೇಕು. ಚಟಗಳು ಯಾವುದೇ ಕಾರಣಕ್ಕೂ ಚಟಗಳೇನಾದ್ರೂ ಬಿಟ್ಬಿಡಿ. ಇವತ್ತು ನೀವು ಶಬ್ದ ಮಾಡಿ, ನನ್ನ ಮಕ್ಕಳಿಗೋಸ್ಕರ, ನನ್ನ ಹೆಂಡತಿಗೋಸ್ಕರ, ನನ್ನ ಸಂಸಾರಕ್ಕೋಸ್ಕರ ನಾನು ಚಟಗಳನ್ನು ಬಿಡ್ಬೇಕು, ನಾನು ಮುಂದಿನ ದಿನಗಳಲ್ಲಿ ಒಳ್ಳೆಯವರಾಗ್ಬೇಕು ಅನ್ನೋ ಮಟ್ಟಕ್ಕೆ ನೀವು ಬೆಳೆದಾಗ ಮಾತ್ರ ನೀವು ದುಡಿದ ಹಣ ನಿಮ್ಮ ಮನೆಗೆ ಸೇರ್ಬೇಕು, ನಿಮ್ಮ ಮಕ್ಕಳಿಗೆ ಸೇರ್ಬೇಕು. ಆವಾಗ ನಿಮ್ಮ ಕುಟುಂಬ ದಿನೇ ದಿನ ಬೆಳೀತದೆ. ಯಾವಾಗ ನೀವು ವೇಸ್ಟ್ ಮಾಡ್ಕೊಂಡು ಚಟಗಳಿಗೆ ಬಲಿ ಆಗ್ತೀರೋ ಆವಾಗ ನಿಮ್ಮ ಕುಟುಂಬಗಳು ಹಸನಾಗೋದಿಲ್ಲ, ಮತ್ತೆ ಶ್ರಮಜೀವಿಗಳಾಗಿ ಉಳಿತೀರಿ. ನಿಮ್ಮ ಮಕ್ಕಳಿಗೆ ಕೂಡ ಅದೇ ಜೀವನ ಟ್ರಾನ್ಸ್ಫರ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇವತ್ತು ಶಪಥ ಮಾಡ್ಬೇಕು ನೀವೆಲ್ಲ, ನಾನು ಇವತ್ತಿಂದ ನನ್ನ ಚಟಗಳೆಲ್ಲ ಬಿಡ್ಬೇಕು, ನನ್ನ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಓದಿಸ್ಕೊಳ್ಬೇಕು, ಒಳ್ಳೆಯ ಜೀವನ ಅವ್ರಿಗೆ ನಾನು ರೂಪಣೆ ಮಾಡ್ಬೇಕು ಅಂತ ಕೊಡ್ತೀನಿ ಅಂತ ನಾನು ಆಶಿಸ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ.